ಬಿಡತ್ತೆ. ಒಂದು 2 ತಾಸು ಮಾತ್ರ ನೀರಿರುತ್ತೆ ಬಾವಿಯಲ್ಲಿ. ಸೊ ಹಾಗಾಗಿ ನೀರು ಬಿಟ್ಟು ನೆಕ್ಸ್ಟ್ ಮತ್ತೆ ಮಧ್ಯಾಹ್ನ ಮೇಲೆ ಹೋಗಿ ಮತ್ತೆ ಪಾಟ್ಗಳನ್ನು ಹೊಲಿಬೋದು. ಮೊನ್ನೆ ತೆಗಿಬೇಕು ಅಂತ ಅಂದ್ಕೊಂಡಿದ್ದಾಗಿತ್ತು, ಬಟ್ ಚೀಲ ತಂದಿರಲಿಲ್ಲ ಆಗಿತ್ತು ಹಾಕೊಂಡು ಹೋಗೋಕ್ಕೆ. ಸೊ ಅಜ್ಜಿ ಎಲ್ಲ ಕಟ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದರೆ ಚಿಕ್ಕ ಚಿಕ್ಕದಲ್ಲ. ಸೊ ಹಾಗಾಗಿ ಚೀಲ ತಗೊಂಡ್ಬಂದಿದ್ದೀನಿ. ಇವಾಗ ಗೆಡ್ಡೆ ಉಂಟಲ್ಲ, ಅದನ್ನು ಈಗ ತೆಗ್ದು ಹುಲ್ಲನ್ನ ಮಾಡೋದು. ಎಷ್ಟಾಗುತ್ತೋ ಅಷ್ಟು ಫುಲ್ಲಾಗಿ ಈ ಥರ ಬಿಡ್ತಾ ಉಂಟು. ಈ ಥರ ಹೇಗೆ ಬಿಡ್ತು ಅಂತ ಗೊತ್ತಿಲ್ಲ, ಬಟ್ ಜಾಸ್ತಿಯಾಗಿ ಮಧ್ಯಾಹ್ನ ಮೇಲಿಂದ ಬಿಸಿಲು ಜಾಸ್ತಿ ಹೊಡೆಯುತ್ತೆ ಅಂತಾರೆ. ಅದು ಈ ಸೈಡಿಂದ ಬಡಿಯುತ್ತೆ ತುಂಬ. ಇವಾಗ ಮಧ್ಯಾಹ್ನ ಮೇಲೆ ಒಂದೀಗ ಸುಮಾರು 1:30 ಆಗಿದೆ. ಸೊ ಈ ಕಡೆಯಿಂದ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಇವಾಗ ದಿನ ನೀರು ಬಿಡಬೇಕಿತ್ತು. ಬರೋಕ್ಕೆ ಟೈಮ್ ಸಿಕ್ಕಿದ್ರೆ ದಿನ ನೀರು ಬಿಡು ಹೋಗ್ಬೋದಿತ್ತು. ಬಟ್ ಇನ್ನೊಂದೇನಂತಂದರೆ ಇಲ್ಲಿ ನೀರು ಸ್ಟಾರ್ಟ್ ಮಾಡಿಟ್ಟು ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿ ಮತ್ತೆ ರಿಟರ್ನ್ ಬಂದು ಇಲ್ಲಿ ಬಂದ್ ಮಾಡಿಟ್ಟು ಹೋಗ್ಬೋದಿತ್ತು. ಬಟ್ ಯಾಕೋ ಇಲ್ಲಿ ಕಿಡಿಗೇಡಿಗಳು ಸ್ವಲ್ಪ ಫುಟ್ಬಾಲೆಲ್ಲ ಎತ್ತಿ ನೀರೇನೋ ಖಾಲಿ ಮಾಡ್ತಿರೋದು ಅಂತೇಳಿ ಡೌಟ್ ಬಂದಿದೆ. ಸೊ ಅದಕ್ಕೆ ಈ ಒಂದು ಉಪಾಯ ತಗೊಂಡೋಗಿ ಮನೆಯಲ್ಲಿ ಸರಿಯಾಗಿ ಚಪ್ಪಣಿಕೆ ಹಾಕಬೇಕು. ಈಗ ನೋಡಲಿಕ್ಕೆ ಬೇಜಾರು ಅನಿಸುತ್ತೆ ತೋಟಕ್ಕೆ. ಮಳೆಗಾಲ ಸ್ಟಾರ್ಟ್ ಆದಾಗ ವಾ ಅನಿಸುತ್ತೆ. ತಿನ್ರಿ, ಆಹಾಹಾ ಹೆಂಗೆ ತಿಂತಿದ್ರೆ ನೋಡ್ರೆ ಅಲ್ಲ, ನಿಮ್ಮ ಬಾಯಿ ಹಿಡಿಲಿಕ್ಕ. ಇವಾಗ ಕಟ್ಟೆ ಪರ್ರ ಅಂದರೆ ಸಾಕು, ಶುರು ಇವ್ರದ್ದು. ಒಬ್ಬನಂತೂ ಮಲ್ಕೊಂಡಿದ್ದಾನೆ, ಇನ್ನೊಬ್ಳು ರೆಡಿಯಾಗಿ ಓಡ್ ಬರೋಕ್ಕೆ ರೆಡಿ ಹಾಕೊಂಡಿದ್ದಾಳೆ. ಹಾಂ, ನೀನು ಕುತ್ಕೊಂಡ್ಯಾ? ಈ ರೇಂಜಿಗೂ ಮಲ್ಕೊತಾರೆ ನೋಡಿ. ಯಪ್ಪ ದೇವ್ರೆ, ತಿನ್ನೋದು ಪ್ಯಾಚ್ ಮಾಡಬೇಕಾಗಿತ್ತು. ಏನು ಕತೆ ಹೇಳ್ತೀರ ನೋಡಿ. ಸೊ ಇಲ್ಲಿ ಸ್ವಲ್ಪ ತೂತಾಗಿದೆ ಇದೆ ಇಲ್ಲೆಲ್ಲ. ಸೊ ಇಲ್ಲೆಲ್ಲ ಈಗ ಬೇರೆ ಚೀಲನ ಕಟ್ ಮಾಡಿಬಿಟ್ಟು ಅದಕ್ಕೆ ಈ ಹೊಟ್ಟೆ ಫುಲ್ ಆಗಿದೆ ಇವತ್ತು. ಓಯ್, ಈ ಹೊಟ್ಟೆ ಫುಲ್ ಆಯ್ತು ಇವತ್ತು, ಇಲ್ಲಿ ನೋಡಾ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. Welcome to my new vlog. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋರುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಮಧ್ಯಾಹ್ನ ಬೆಳಗ್ಗಿಂದ ಪಾಟಿಗೆಲ್ಲ ಹೊಲಿಗೆ ಹಾಕೋದಿತ್ತಲ್ಲ, ಅದನ್ನು ಹಾಕ್ತಾ ಇದ್ದಾಗಿತ್ತು. ಸೊ ಲಾಗ್ ಮಾಡೋಕ್ಕೆ ಮಧ್ಯಾಹ್ನ ಮೇಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಊಟ ಆಗಿದ್ದ ತಕ್ಷಣ, ನಿನ್ನೆ ಊಟ ಆಗಿದ ತಕ್ಷಣ ಮೇಲಿನ ತೋಟಕ್ಕೆ ನಾವು ಕಾಲ್ಗೆನ ಮುಚ್ಚಕ್ಕೆ ಹೋಗಿದ್ರಾಗಿತ್ತು. ಹಾಳೆಲ್ಲ ನೆನ್ಸಕ್ಕೆ ಹಾಕಿದ್ರು ಒಣಗೋಗುತ್ತೆ ಅಂತ ಹೇಳಿ. ಸೊ ಇವತ್ತು ಕೂಡ ಸೇಮ್ ಊಟ ಆಗಿದ ತಕ್ಷಣ ಈ ಹೊಸ ತೋಟಕ್ಕೆ ನೀರು ಬಿಡೋಕು ಅಂತ ಹೇಳಿ ಬಂದಿದ್ದಾಗಿತ್ತು. ಊಟ ಆಗಿದ ತಕ್ಷಣ ಬಂದುಬಿಟ್ರೆ ಒಂದು 1:30 ಹಿಂಗೆ ಬಂದುಬಿಟ್ರೆ 2:30 3:30 ಹಿಂಗೆ ಅಷ್ಟೊತ್ತಿಗೆ ನೀರು ಖಾಲಿಯಾಗಿ ಬಿಡತ್ತೆ. ಒಂದು 2 ತಾಸು ಮಾತ್ರ ನೀರಿರುತ್ತೆ ಬಾವಿಯಲ್ಲಿ. ಸೊ ಹಾಗಾಗಿ ನೀರು ಬಿಟ್ಟು ನೆಕ್ಸ್ಟ್ ಮತ್ತೆ ಮಧ್ಯಾಹ್ನ ಮೇಲೆ ಹೋಗಿ ಮತ್ತೆ ಪಾಟ್ಗಳನ್ನು ಹೊಲಿಬೋದು ಅಂತ ಹೇಳಿ. ಸೊ ನಾನು ಅಮ್ಮಂಗಂದೆ, ನಾನು ಹೋಗಿ ಬರ್ತೀನಿ ನೀರು ಬಿಟ್ಟು ಅಂತಂದರೆ, ಅಮ್ಮ ಕೂಡ ತಾನು ಬರ್ತಾ ಇದ್ದೀನಿ, ಬರ್ತೀನಿ, ಅಲ್ಲಿ ಸ್ವಲ್ಪ ಕೆಲಸ ಇದೆ. ಯಾಕೆಂದರೆ ದರ್ಗು ಗುಡ್ಸೋಕ್ಕೆ ಇನ್ನೂ ಕೂಡ ನಾವು ಆ ಪೊರಕೆ ಥರ ನಾವು ಮರ ಗಿಡಗಳದ್ದು ಕಡಿದ್ಬಿಟ್ಟು ಅದನ್ನು ಒಣಗಿಸಿ ರೆಡಿ ಮಾಡ್ಕೊತೀವಿ. ಬಟ್ ಅದನ್ನು ಈ ಸಲ ನಾವು ರೆಡಿ ಮಾಡ್ಕೊಂಡಿಲ್ಲ.
ಬಟ್ ಆ ಥರ ಗಿಡಗಳು ಇಲ್ಲಿ ತೋಟದ ಹತ್ರ ಇದೆ, ಅದನ್ನು ಕಡಿಲಿಕ್ಕೆ ತಂದು ಬರ್ತೀನಿ ಅಂತ ಅಂದರು. ಸೊ ಅಮ್ಮನಿಗೆ ಕರ್ಕೊಂಡು ಬಂದಿದ್ದೀನಿ. ಅಮ್ಮಂಗೆ ಆಲ್ರೆಡಿ ಅರ್ಧ ದಾರಿಯಲ್ಲೇ ಬಿಟ್ಟು ಅವರನ್ನು ಕಟ್ಕೊಂಡು ಹಾಗೆ ಇಲ್ಲಿ ಬರ್ತಾರೆ ಅಂತ ಹೇಳಿದ್ದಾರೆ. ಸೊ ಮೋಟರ್ನ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ಸ್ಟಾರ್ಟ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಹುಲ್ಲನ್ನು ಬಂದಿದೆ, ಈ ಥರ ಹಸಿರು ಹುಲ್ಲು. ಅದನ್ನು ಕೈಯಿಂದನೇ ಸ್ವಲ್ಪ ಕಿತ್ಕೊಂಡು ಚೀಲ ತಗೊಂಡು ಬಂದಿದ್ದೆ ಆಲ್ರೆಡಿ. ಮೊನ್ನೆ ತೆಗಿಬೇಕು ಅಂತ ಅಂದ್ಕೊಂಡಿದ್ದಾಗಿತ್ತು, ಬಟ್ ಚೀಲ ತಂದಿರಲಿಲ್ಲ ಆಗಿತ್ತು ಹಾಕೊಂಡು ಹೋಗೋಕ್ಕೆ. ಸೊ ಅಜ್ಜಿ ಎಲ್ಲ ಕಟ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದರೆ ಚಿಕ್ಕ ಚಿಕ್ಕದಲ್ಲ. ಸೊ ಹಾಗಾಗಿ ಚೀಲ ತಗೊಂಡು ಬಂದಿದ್ದೀನಿ. ಇವಾಗ ಕರುಗಳಿಗೆ ಅದನ್ನು ತಗೊಂಡು ಹೋಗಬೇಕು ಅಂತೇಳಿ ಎಷ್ಟಾಗುತ್ತೋ ಈಗ ನೀರು ಖಾಲಿ ಆಗೋ ತನಕ ಇವು ಹುಲ್ಲನ್ನ ತೆಗೆಯುವ ಅಂತ ಹೇಳಿ ತೆಗಿತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಲಾಗ್ ಏನಿರುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನೋಡುವ. Let's go. ಈ ಥರ ದೊಡ್ಡ ದೊಡ್ಡ ಗೆಡ್ಡೆಗಳು ಬೇಸಿಗೆಗಾಲದಲ್ಲಿ ಫುಲ್ಲು ಚಿಗುರುತ್ತೆ, ಮಳೆಗಾಲದಲ್ಲಿ ಇನ್ನೂ ಜಾಸ್ತಿಯಾಗಿ ಹಬ್ಕೊಳ್ಳುತ್ತೆ. ಬಟ್ ಇವಾಗ ಫುಲ್ಲಾಗಿ ಚಿಗುರಿದೆ. ಇದನ್ನು ಸ್ವಲ್ಪ ಸ್ವಲ್ಪ ಈ ಥರ ಗೆಡ್ಡೆ ಉಂಟಲ್ಲ, ಅದನ್ನು ಈಗ ತೆಗ್ದು ಹುಲ್ಲನ್ನ ಮಾಡೋದು. ಎಷ್ಟಾಗುತ್ತೋ ಅಷ್ಟು, ಒಂದೆರಡು ತಾಸು ಟೈಮ್ ಸಿಗುತ್ತಲ್ಲ ಅಷ್ಟರಲ್ಲಿ. ಈ ಥರ ತೋಟದಲ್ಲಿ ಎಲ್ಲೆಲ್ಲಿ ಈ ಥರ ಗೆಡ್ಡೆಗಳು ಉಂಟು, ತುಂಬ ಇದೆ ಬಿಡಿ ಈ ಥರದ ಗೆಡ್ಡೆಗಳು ನಮ್ಮ ತೋಟದಲ್ಲಿ ಫುಲ್ ಹಬ್ಕೊಂಡೇ ಇದೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಇಲ್ಲ ಅಂತಂದರೆ ಫುಲ್ ಅಂದರೆ ಫುಲ್ ಇತ್ತಾಗಿತ್ತು. ಇದನ್ನು ತೆಗೆದ್ಬಿಟ್ಟು ಇದು ಮಾಡೋದು, ಅಂದರೆ ಹುಲ್ಲನ್ನ ತಗೊಂಡು ಹೋಗೋದು ಎಷ್ಟಾಗುತ್ತೋ ಅಷ್ಟನ್ನು. ಇಲ್ಲೊಂದು ಅಡಿಕೆ ಮರ ಬಂದ ತಕ್ಷಣ ಕಣ್ಣಿಗೆ ಬಿತ್ತು. ಇದು ಯಾಕೋ ನನಗೆ ಡೌಟು, ಬದುಕತ್ತಾ ಇಲ್ವ ಅಂತೇಳಿ. ಫುಲ್ ಕೆಂಪಾಗಿದೆ ಅಷ್ಟೇ ಅಲ್ದೆಯ ಇಲ್ಲಿ ನೋಡಿ, ಸೊ ಹಂಗೆ ಫುಲ್ಲಾಗಿ ಈ ಥರ ಬಿಡ್ತಾ ಉಂಟು. ಈ ಥರ ಹೇಗೆ ಬಿಡ್ತು ಅಂತ ಗೊತ್ತಿಲ್ಲ, ಬಟ್ ಜಾಸ್ತಿಯಾಗಿ ಮಧ್ಯಾಹ್ನ ಮೇಲಿಂದ ಬಿಸಿಲು ಜಾಸ್ತಿ ಹೊಡೆಯುತ್ತೆ ಅಂತಾರೆ. ಅದು ಈ ಸೈಡಿಂದ ಬಡಿಯುತ್ತೆ ತುಂಬ. ಇವಾಗ ಮಧ್ಯಾಹ್ನ ಮೇಲೆ ಒಂದೀಗ ಸುಮಾರು 1:30 ಆಗಿದೆ. ಸೊ ಈ ಕಡೆಯಿಂದ ಹೊಡೆಯುತ್ತೆ. ಸೊ ಈ ಕಡೆಯಿಂದ ಹೊಡೆಯೋಕ್ಕೆ ಈ ಥರ ದರೆ ಉಂಟು ಬೆಳಗಿನ. ಆದರೆ ಈ ಸೈಡಿಂದ ನೋಡಿ ಬಾಳೆ ಇದು ಉಂಟಲ್ಲ, ಈ ಥರ ಆಗಿಬಿಟ್ಟಿದೆ. ಬಟ್ ಇದು ನನಗೆ ಡೌಟ್ ಯಾಕುವ ಏನಾಗಿದೆ ಅಂತ ಗೊತ್ತಿಲ್ಲ. ಕೆಳಗಡೆ ಗೊಬ್ಬರ ಎಲ್ಲ ಹಾಕಿ ಕರೆಕ್ಟಾಗಿದೆ, ಬಟ್ ಬುಡಕ್ಕೆ ಏನೂ ಆಗಿಲ್ಲ. ಬುಡ ಎಲ್ಲ ಕರೆಕ್ಟಾಗಿ ಇದೆ, ಕಾಂಡ ಉಂಟಲ್ಲ ಅದಕ್ಕೆಲ್ಲ ಕಟ್ಟಿದ್ದೀವಿ, ಎಲ್ಲ ಕರೆಕ್ಟಾಗಿದೆ. ಬಟ್ ಆದರೆ ಇದು ಬದುಕೋದು ನನ್ನ ಲೆಕ್ಕ ಅಂತೂ ಡೌಟ್ ಬರ್ತಾ ಉಂಟು. ಯಾಕಂದರೆ ಫುಲ್ಲಾಗಿ ಫುಲ್ ಈ ಥರ ಆಗಿಬಿಟ್ಟಿದೆ. ಬಟ್ ಗೊತ್ತಿಲ್ಲ, ಇನ್ನೂ 2 ಮಂತ್ಸ್ ಇದೆಯಲ್ಲ ಬೇಸಿಗೆ ಎಲ್ಲ, ಏನೋ ಬಿಸಿಲು ಜಾಸ್ತಿ ಆಗೇನೋ ಅಥವಾ ಏನು ಪೆಟ್ಟಾಯಿತು ಅಂತ ಗೊತ್ತಾಗ್ತಿಲ್ಲ. ಬಟ್ ಕಾಂಡಕ್ಕೆಲ್ಲ ಇಷ್ಟು ಕರೆಕ್ಟಾಗಿ ಕಟ್ಟಿದ್ದುಂಟು ನಾವು. ಬಟ್ ಏನೋ ಗೊತ್ತಿಲ್ಲ, ಹಾಗಿದ್ರೆ ಸುತ್ತಮುತ್ತದಕ್ಕೂ ಅಷ್ಟೇ ಬಿಸಿಲು ಹೊಡೆಯುತ್ತೆ, ಇದಕ್ಕಿಂತ ಜಾಸ್ತಿ ಈ ಸೈಡಲ್ಲಿರೋದಕ್ಕೆಲ್ಲ ಹೊಡೆಯುತ್ತೆ. ಬಟ್ ಅದಕ್ಕೆ ಏನೂ ಆಗಿಲ್ಲ. ಬಟ್ ಇದಕ್ಕೆ ಯಾಕೆ ಹೀಗಾಯಿತು ಅಂತ ಗೊತ್ತಿಲ್ಲ. ಸೊ ನೋಡಬೇಕು ಏನಾಗಿದೆ ಅಂತ ಹೇಳಿಬಿಟ್ಟು ಇದಕ್ಕೆ ಅಮ್ಮಂಗೆ ಬಂದ ತಕ್ಷಣ ತೋರಿಸ್ಬೇಕು ಈ ಅಡಿಕೆ ಮರಕ್ಕೆ ಏನು ಆಗಿದೆ ಅಂತ ಹೇಳಿ. ಒಂದು ಚೀಲ, ಒಂದು ಮುಕ್ಕಾಲು ಚೀಲ ಆಗುವಷ್ಟನ್ನು ಹುಲ್ಲನ್ನ ತಗೊಂಡೆ. ಇನ್ನು ತೆಗಿಬೋದಿತ್ತು, ಕೈಯೆಲ್ಲ ನೋವು ಬಂತು. ಕೈಯಿಂದನೇ ಕಿತ್ತು ಕಿತ್ತು ತೆಗಿಲಿಕ್ಕೆ ಒಂಥರ ಗಟ್ಟಿ ಬೇರೆಲ್ಲ ನೆಲಕ್ಕೆಲ್ಲ ತಗೊಂಡಿತ್ತು. ಸೊ ಕೈ ನೋವು ಬಂತು. ಸೊ ಹಾಗಾಗಿ ಆ ಚೀಲದಿಂದ ಒಂದು ಮುಕ್ಕಾಲು ಚೀಲ ಆಗುವಷ್ಟು ಹುಲ್ಲನ್ನ ತಗೊಂಡೆ. ಇನ್ನೂ ಕೂಡ ನೀರು ಖಾಲಿ ಆಗಿಲ್ಲ. ಸೊ ಇನ್ನೂ ಅಮ್ಮನೂ ಕೂಡ ಬಂದಿಲ್ಲ. ಆಲ್ಮೋಸ್ಟ್ ಸುಮಾರು ಒಂದು 3:30 ಆಗಿದೆ. ಖಾಲಿ ಆಗಬೇಕಿತ್ತು, ಬಟ್ ಏನೋ ಗೊತ್ತಿಲ್ಲ, ಕಾಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೀರು ಖಾಲಿ ಆಗ್ತಿಲ್ಲ ಅನಿಸುತ್ತೆ. ಸೊ ಇರಲಿ, ಒಂದು 5 ನಿಮಿಷ ಹೆಚ್ಚು ಜಾಸ್ತಿ ಬಿಟ್ಟರೆ ನಮ್ಗೆ ಮರಕ್ಕೆ ಜಾಸ್ತಿ ನೀರು ಬರುತ್ತಲ್ಲ. ಸೊ ಖಾಲಿ ಮಾಡಿಬಿಟ್ಟು ಹೋಗೋದು. ಇನ್ನು ಸ್ವಲ್ಪ ಒಂದಿದೆ, 1 ಫುಟ್ ನೀರಿದೆ, ಅಷ್ಟು ಖಾಲಿಯಾಗಿದೆ. ನೆಕ್ಸ್ಟ್ ಹೊರಡೋದು. ಅಷ್ಟರೊಳಗೆ ಅಮ್ಮ ಬರ್ತಾಳೋ ಇಲ್ಲೋ ಗೊತ್ತಿಲ್ಲ. ಸೊ ಅಮ್ಮಂಗೆ ಬಂದರೆ ಕರ್ಕೊಂಡು ಹೋಗೋದು, ಇಲ್ಲ ಅಂತಂದರೆ ಫೋನ್ ಮಾಡಿ ಅಮ್ಮ ಎಲ್ಲಿದ್ದೆ ಅಂತ ಕೇಳಿಬಿಟ್ಟು ಮತ್ತೆ ಎಲ್ಲ ಮಾಡೋದು. ಸೊ ಬಾಯಿ ಒಳಗೆ ಆಲ್ಮೋಸ್ಟ್ ನೀರು ಖಾಲಿಯಾಗಿದೆ, ಫುಲ್ಲು ಸೊ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಇವಾಗ ದಿನ ನೀರು ಬಿಡಬೇಕಿತ್ತು. ಬರೋಕ್ಕೆ ಟೈಮ್ ಸಿಕ್ಕಿದ್ರೆ ದಿನ ನೀರು ಬಿಡು ಹೋಗ್ಬೋದಿತ್ತು. ಬಟ್ ಇನ್ನೊಂದೇನಂತಂದರೆ ಇಲ್ಲಿ ನೀರು ಸ್ಟಾರ್ಟ್ ಮಾಡಿಟ್ಟು ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿ ಮತ್ತೆ ರಿಟರ್ನ್ ಬಂದು ಇಲ್ಲಿ ಬಂದ್ ಮಾಡಿಟ್ಟು ಹೋಗ್ಬೋದಿತ್ತು. ಬಟ್ ಯಾಕೋ ಇಲ್ಲಿ ಕಿಡಿಗೇಡಿಗಳು ಸ್ವಲ್ಪ ಫುಟ್ಬಾಲೆಲ್ಲ ಎತ್ತಿ ನೀರೇನೋ ಖಾಲಿ ಮಾಡ್ತಿರೋದು ಅಂತೇಳಿ ಡೌಟ್ ಬಂದಿದೆ. ಸೊ ಅದಕ್ಕೆ ಈ ಒಂದು ಉಪಾಯ ಮಾಡಬೇಕಿತ್ತು. ಬಟ್ ಅಷ್ಟೆಲ್ಲ ಮಾಡಲಿಕ್ಕೂ ಕೂಡ ಸರಿಯಾಗಿದ್ದ ಟೈಮ್ ಸಿಗ್ತಾ ಇಲ್ಲ. ಸೊ ಹಾಗಾಗಿ ನೀರು ಬಿಡೋಕೆ ಹೋಗ್ಲಿಕ್ಕೂ ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಂದರೆ ಫುಟ್ಬಾಲ್ ಖಾಲಿಯಾಗಿಬಿಟ್ಟು ಮೋಟರ್ ಸ್ಟಾರ್ಟ್ ಇಟ್ಬಿಟ್ರೆ ಬೆಂಕಿ ಬೀಳೋ ಚಾನ್ಸಸ್ ಇರುತ್ತೆ, ಅಥವಾ ಮೋಟರ್ ಹಾಳಾಗೋದು, ಅಥವಾ ಏನೋ ಒಂದು ಅನಾಹುತ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ಬಂದು ಸ್ಟಾರ್ಟ್ ಮಾಡಿಟ್ಟು ಮತ್ತೆ ಮನೆಗೆ ಹೋಗಿ ಕೆಲಸ ಮಾಡಿ ಮತ್ತೆ ರಿಟರ್ನ್ ಬರುತ್ತೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾದ್ದು. ಸೊ ಯಾರಾದರೂ ಗೊತ್ತಿದ್ದರೆ ಹೇಳ್ಬೋದಿತ್ತು, ಅಥವಾ ಏನಾದರೂ ಒಂದು ಆ್ಯಕ್ಷನ್ ತೊಗೊಳ್ಬೋದಿತ್ತು. ಬಟ್ ಏನಂತ ಗೊತ್ತಿಲ್ಲ, ಅಥವಾ ಹಾಗೆ ಖಾಲಿ ಆಗ್ತಿತ್ತಾ ಅಥವಾ ಏನಾದರೂ ಆಗಿದೆಯಾ ಅಂತ ಗೊತ್ತಿಲ್ಲ. ಸೊ ನೋಡಬೇಕು ಏನಂತ ಹೇಳಿಬಿಟ್ಟು. ಸೊ ಇವತ್ತೊಂದು ಸ್ವಲ್ಪ ಮಧ್ಯಾಹ್ನ ಬಂದು ಸ್ಟಾರ್ಟ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನೋಡಬೇಕು ಏನಾದರೂ ಒಂದು ಮಾಡಿ ಅವರಿಗೆ, ಅಥವಾ ಯಾರಾದರೂ ಖಾಲಿ ಮಾಡ್ಲಿಕ್ಕೆ ಬರ್ತಿದ್ರಾ ಅಥವಾ ಆಟೋಮೆಟಿಕ್ಕಾಗಿ ಹಾಗೆ ಆಯಿತಾ ಅಂತ ಹೇಳ್ಬಿಟ್ಟು. ಸೊ ನೋಡಬೇಕು. ಹುಲ್ಲನ್ನು ತಂದು ನಮ್ಮ ಗಾಡಿ ಮೇಲೆ ಹಾಕಿದೆ. ಅಮ್ಮನೂ ಕೂಡ ಬಂದಳು. ಅಮ್ಮ ತಂದು ಇಲ್ಲಿ ಇಟ್ಟಿದ್ದಾರಂತೆ. ಇಲ್ಲಿ ನೋಡಿ ನಮ್ಮ ತೋಟ ಗ್ರೀನ್ ಇರೋದು ಕೆಂಪು ಕಾಣಿಸ್ತಾ ಇದೆ ಇವಾಗ. ಈಗ ನೋಡಲಿಕ್ಕೆ ಬೇಜಾರು ಅನಿಸುತ್ತೆ ತೋಟಕ್ಕೆ. ಮಳೆಗಾಲ ಸ್ಟಾರ್ಟ್ ಆದಾಗ ವಾ ಅನಿಸುತ್ತೆ, ಬೇಸಿಗೆಗಾಲ ನೋಡಿದಾಗ ಅಯ್ಯೋ ದೇವರೇ ಅನಿಸುತ್ತೆ, ಯಾವಾಗ ಮಳೆ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೋ ಅಂತ ಹೇಳಿ. ಈ ರೀತಿಯಾಗಿ ಅಮ್ಮ ತಂದಿದ್ದಾರೆ. ಇದನ್ನು ಎಲೆ ಎಲ್ಲ ತೆಗೆದುಬಿಟ್ಟು ತಂದಿದ್ದಾರೆ. ಇಷ್ಟು ದೊಡ್ಡ ವಜ್ಜೆ. ಈಗ ಇದನ್ನು ಕೂಡ ತಗೊಂಡೋಗಬೇಕು. ಇದನ್ನು ತಗೊಂಡೋಗಿ ಮನೆಯಲ್ಲಿ ಸರಿಯಾಗಿ ಚಪ್ಪಣಿಕೆ ಹಾಕಬೇಕು. ಅದು ಹೇಗೆ ಹಾಕ್ತೀರಿ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಇದನ್ನಷ್ಟು ತಗೊಂಡು ಗಾಡಿ ಮೇಲೆ ತಗೊಂಡೋಗ್ಬೇಕು. ಅದು ಹೇಗೆ ತಗೊಂಡೋಗೋದು ಅಂತಲೇ ಗೊತ್ತಾಗ್ತಿಲ್ಲ. ಅಮ್ಮ ಆಲ್ರೆಡಿ ಕೈಗೆಲ್ಲ ಗಾಯ ಎಲ್ಲ ಮಾಡ್ಕೊಂಬಂದಿದ್ದಾಳಂತೆ ಇದನ್ನು ಫುಲ್ಲಾಗಿ ಎಲ್ಲ ಉದುರಿಸ್ಬೇಕಿದ್ರೆ. ಈಗ ತಗೊಂಡು ಹೋಗಿ ಮನೆಗೆ ಹೋಗಿ ಅದಕ್ಕೊಂದು ಗತಿ ಕಾಣಿಸ್ಬೇಕು ಅಷ್ಟೇ. ಪಕ್ಕೆ ಹಸಿ ಹುಲ್ಲು ಸಿಕ್ಕಿದೆ, ತಿನ್ರಿ ತಿನ್ರಿ ತಿನ್ರಿ. ಆಹಾಹಾ, ಹೆಂಗೆ ತಿಂತಿದ್ರೆ ನೋಡ್ರೆ ಅಲ್ಲ, ನಿಮ್ಮ ಬಾಯಿ ಹಿಡಿಲಿಕ್ಕಾಗದೇ ಇರುವಷ್ಟು ಹಾಕ್ಕೊಂಡು ನೋಡೆ ಶುಭಕ್ಕ ನೋಡಿ, ಇವಳಂತೂ ಮುಸುಡಿನೇ ತೆಗಿತಾ ಇಲ್ಲ ಹಾಕಿರೋದು. ಅಯ್ಯೋ ಖುಷಿ ಆಯ್ತು ಇವತ್ತು ಇವರಿಗೆ, ಖುಷಿ ಆಯ್ತಲ್ಲ. ಚಹಾ ಬಂದಿದ ತಕ್ಷಣನೇ ಚಹಾ ಕುಡಿಯೋ ಕೂತ್ಕೊಂಡ್ರೆ ಇವುಗಳು ನೋಡಿ ರೆಡಿಯಾಗಿದ್ದಾರೆ. ಉದಯಗಳು ಒಂದು ಕೆಲ್ಸಕ್ಕೆ ಹೋಗಿ ಬಂದಿದ್ದೀವಿ, ಚಹಾ ಕುಡಿತಿದ್ದೀವಿ ಅಂದರು ನಿಮ್ಗಳ ಸಮಸ್ಯೆ ಮುಗಿಯೋದಿಲ್ಲ ಅಲ್ಲ. ಅಪ್ಪ ಕುಡಿಬೇಕಿದ್ರೆ ತಿಂದಿದ್ದೀರಾ, ಇವಾಗ ಮತ್ತೆ ಇವಾಗ ಕೊಟ್ಟ ಪರ್ರ ಅಂದರೆ ಸಾಕು ಶುರು ಇವ್ರದ್ದು. ಒಬ್ಬನಂತೂ ಮಲ್ಕೊಂಡಿದ್ದಾನೆ, ಇನ್ನೊಬ್ಳು ರೆಡಿಯಾಗಿ ಓಡ್ ಬರೋಕ್ಕೆ ರೆಡಿ ಹಾಕೊಂಡಿದ್ದಾಳೆ. ಹಾಂ, ನೀನು ಕುತ್ಕೊಂಡ್ಯಾ? ಸೂಪರ್ ಪಿಂಕಿ. ಹಾಂ ಹಾಂ, ಎಂಥ ಕೆಲಸ ಮಾಡಿ ಬಂದು ಎಷ್ಟೆಲ್ಲ ಸಾಕಾಗೋಕ್ಕೆ? ಹಾಂ, ಓ ಪಿಂಕಿ, ಎಂತ ಬೇಕು ನಿನಗೆ? ಹಾಂ, ಒಂದು ಪಾಟ್ ಉಳೀತು. ಹಂಚನ್ನು ಹೊಲಿಯೋದಷ್ಟನ್ನು ಕೂಡ 10 ಪಾಟಿತ್ತು, 9 ಪಾಟನ್ನು ಕ್ಲಿಯರ್ ಮಾಡಿದ್ದೀನಿ. ಇನ್ನು ಒಂದೇ ಒಂದು ಬಾಕಿ ಇರೋದು. ಸ್ವಲ್ಪ ಸಾಕಾಗೋಯ್ತು. ನಿಮಗೊಂದು ನಮ್ಮನೆ ಬೆಕ್ಕೊಂದು ಮತ್ತು ನಾಯಿಗಳದ್ದು ಒಂದು ದೊಡ್ಡ ಸರ್ಕಸ್ ಕಾಣಿಸ್ತೀನಿ ನಿಮಗೆ. ಮಲ್ಕೊಳ್ಬೇಕು, ಈ ರೇಂಜಿಗೂ ಮಲ್ಕೊತಾರೆ ನೋಡಿ. ಯಪ್ಪ ದೇವ್ರೆ, ತಿನ್ನೋದು. ಸದ್ಯಕ್ಕೆ ಇವನು ಯಾಕೋ ಈಗ ಸರಿ ಮಲ್ಕೊಂಡಿದ್ದಾನೆ. ಇದು ನೋಡ್ರಿ ವೇಷ ಹೇಗಿದೆ ಅಂತ ಹೇಳಿ. ಏ ಪುಟ್ಟಿ, ಏನ ನಿಂದು? ಇನ್ನೊಬ್ಳು ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ರಾತ್ರಿಗೆ ಇಲ್ಲಿ ಮಲ್ಕೊಳ್ಳಿಕ್ಕೆ ಜಾಗ ಕೊಟ್ಟರೆ ಹಗಲಿಡೀನೂ ಇಲ್ಲೇ ಮಲ್ಕೊಳ್ಳೋದು, ಇಲ್ಲೇ ಕುತ್ಕೊಳ್ಳೋದು. ಯಪ್ಪ, ಈ ಬೆಕ್ಕನ್ನ ನಾಯಿನ ಯಾಕೆ ಸಾಕೊಂಡಿದ್ದೀವಿ ಅಂತಲೇ ಗೊತ್ತಾಗ್ತಿಲ್ಲ ದೇವ್ರೇ. ಯೋ ಭಗವಂತ, ನನಗಾದ್ರೂ ಇಷ್ಟು ಸುಖ ಸಿಗ್ತಾ? ಏ ಪುಟ್ಟಿ ಎದ್ದೇಳೆ, ಏ ಎಂತ ಇದು ಹೊಟ್ಟೆ ಮೇಲೆ ಮಲ್ಕೊಂಡಿದ್ದಿ? ಏಯ್ ಯಪ್ಪ ಭಗವಂತ, ಶಾ ಶಾ ಶಾ. ಸದ್ಯಕ್ಕೆ ಚೋಟುಗೆ ಆ ಥರ ಮಲ್ಕೊಳ್ಳಿಕ್ಕೆ ಅವಕಾಶ ಸಿಕ್ಕಿಲ್ಲ ಅನ್ಸುತ್ತೆ. ಯಪ್ಪೋ ದೇವ್ರೇ. ಸೊ ಅಷ್ಟು ಪಾಟಿಗೂ ಹೊಲಿಗೆ ಎಲ್ಲ ಹಾಕಿ ಮುಗೀತು. ಅಲ್ಲಿ ಇಟ್ಟಿದ್ದೀನಿ ಹೊತ್ತು ಕೂಡ. ಸೊ ಮಷಿನ್ ಮೇಲೆ ಕುತ್ಕೊಂಡು ಕುತ್ಕೊಂಡು ಬೇಜಾರು ಬಂತು. ಯಪ್ಪ, ಈ ರೀತಿ ಕೆಲಸ ಯಾರಿಗೂ ಬೇಡ ಅನ್ನಿಸ್ತು. ಸೊ ಹೊಸದಕ್ಕಷ್ಟೇ ಹಂಚು ಹೊಲಿಯೋದಲ್ಲ. ಸೊ ಇನ್ನೂ ಒಂದು ಕೆಲಸ ಇದೆ, ಅದನ್ನು ತೋರಿಸ್ತೀನಿ ತಡೀರಿ. ಇದೆಲ್ಲ ಹಳೆ ಪಾಟ್ ಆಯಿತಾ, ಇದಕ್ಕೂ ಕೂಡ ಹರಿದೋಗಿದೆ. ಇದು ತುಂಬ ಓಲ್ಡೆಸ್ಟ್, ಇದು ಸರಿ ಮಾಡೋಕ್ಕಾಗೋದಿಲ್ಲ. ಇದು ಹೋದ ವರ್ಷ ತಂದಿರೋದು. ಇದಕ್ಕೆ ಈಗ ಫುಲ್ ಓಪನ್ ಮಾಡಿಬಿಟ್ಟು ಎಲ್ಲೆಲ್ಲಿ ತೂತಾಗಿದೆ ನೋಡಿ ಅಲ್ಲೆಲ್ಲೆಲ್ಲ ಹೊಲಿಗೆ ಹಾಕ್ಬೇಕಂತ, ಅಂದರೆ ಬ್ಯಾಂಡೇಜ್ ಪ್ಯಾಚ್ ವರ್ಕ್ ಮಾಡಬೇಕಂತ. ಏನು ಕತೆ ಹೇಳ್ತೀರ ನೋಡಿ. ಸೊ ಇಲ್ಲಿ ಸ್ವಲ್ಪ ತೂತಾಗಿದೆ ಇದೆ ಇಲ್ಲೆಲ್ಲ. ಸೊ ಇಲ್ಲೆಲ್ಲ ಈಗ ಬೇರೆ ಚೀಲನ ಕಟ್ ಮಾಡಿಬಿಟ್ಟು ಅದಕ್ಕೆ ಪ್ಯಾಚ್ ವರ್ಕ್ ಮಾಡಬೇಕಂತೆ. ಈಗ ಎಲ್ಲನೂ ಕೂಡ ಹಿಂಗೆ ಓಪನ್ ಮಾಡಿ ಮಾಡಿ ನೋಡೋದು ಎಲ್ಲೆಲ್ಲಿ ಪ್ಯಾಚ್ ವರ್ಕ್ ಮಾಡಬೇಕು ಅಂತ ಹೇಳಿ. ಸೊ ಗುಟ್ಟ ಗಿಟ್ಟ ಎಲ್ಲ ಇರೋ ಥರ ತುಂಬ ಆಗಬಾರ್ದು. ಸೊ ಎಲ್ಲ ಕಡೆಯೂ ಪ್ಯಾಚ್ ವರ್ಕ್ ಮಾಡಬೇಕು. ಈ ಥರ ಹರಿದೋಗ್ಬಿಟ್ಟಿದೆ ಇದೆ, ಈ ಥರ ಆಗಿ ಇಲ್ಲೊಂದು ತೂತಾಗಿದೆ ಹಿಂಗೆ. ಸೊ ಇಲ್ಲೆಲ್ಲ ಪ್ಯಾಚ್ ವರ್ಕ್ ಮಾಡಬೇಕು. ಸೊ ಅದು ಇವತ್ತಿಗೆ ಆಗೋದಿಲ್ಲ. ಸೊ ಎಲ್ಲನೂ ಓಪನ್ ಮಾಡಿ ಎಲ್ಲೆಲ್ಲಾಗಿದೆ ಅಂತ ಹೇಳಿ ನೋಡಿಬಿಟ್ಟು ಇನ್ನು ಬೇರೆ ಪ್ಲಾಸ್ಟಿಕ್ ಚೀಲನ ಕಟ್ ಮಾಡಿ ಅಲ್ಲಿಗೆ ಪ್ಯಾಚ್ ವರ್ಕ್ ಮಾಡಬೇಕಂತೆ. ಇಲ್ಲಾಂತಂದರೆ ಇದು ಇರೋದನ್ನು ಪೂರ್ತಿ ಹೋಗುತ್ತೆ ಅಂತ ಹೇಳಿ. ಟೋಟಲಾಗಿ ಹೋದ ವರ್ಷ ಒಂದು 15 ಪಾಟು, ಈ ವರ್ಷದೊಂದು 10, ಅದೊಂದು ಹಳೇದು ಒಂದು ಸ್ವಲ್ಪ ಹರಿದೋಗಿರೋದು ಒಂದು, ಟೋಟಲಾಗಿ ಒಂದು 30-35 ಪಾಟಷ್ಟು ಇದೆ. ಸೊ ಈ ವರ್ಷಕ್ಕೆ ಸಾಕು ಅಂತ ಹೇಳಿ ಅಂದ್ಕೊಂಡಿದ್ವಿ. ಇದಕ್ಕೆಲ್ಲ ಪ್ಯಾಚ್ ವರ್ಕ್ ಮಾಡೋ ತನಕ ನಾಳೆ ಒಂದು ಇಡೀ ದಿನ ಬೇಕಾಗ್ಬೋದು ನನಗೆ. ಸೊ ಮನೆಯಲ್ಲೆಲ್ಲ ಕೆಲಸ ಮುಗಿಸಿ ಎಲ್ಲ ಮಾಡೋ ತನಕ. ಸೊ ಅಷ್ಟು ಚೆನ್ನಾಗಿದೆ ಅದು. ಇಲ್ಲಿ ಪಾಟ್ ಒಂದು ಇರ್ಬೋದು, ಎಲ್ಲ ಸರಿ ಮಾಡಿ ಇಟ್ಟಿದ್ದಾರೆ. ಎಲ್ಲ ಓಪನ್ ಮಾಡಿ ಮಾಡಿ ನೋಡಬೇಕು. ಈಗ ದನ ಎಲ್ಲ ಬಂದಿರಬೇಕು. ಸೊ ಅದಕ್ಕೆ ಕೊಟ್ಟಿಗೆ ಕ್ಲೀನ್ ಮಾಡಿ ಎಲ್ಲ ಮಾಡಬೇಕು. ಹಾಗೆ ನಾನು ದರ ಗುಡಿಸ್ಲಿಕ್ಕೆ ತಂದಿದ್ದೀವಿ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಅಮ್ಮ ಕಟ್ಟಿಬಿಟ್ಟು ಹೇಗಿಡ್ತಾರೆ ಅಂತೇಳಿ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಆಯಿತಾ.
ಇವತ್ತು ಹೊಟ್ಟೆ ಫುಲ್ಲಾಗಿಬಿಟ್ಟದೆಯಲ್ಲ. ಹಾಂ, ಈ ಹೊಟ್ಟೆ ಫುಲ್ಲಾಗಿದೆ ಇವತ್ತು. ಓಯ್, ಈ ಹೊಟ್ಟೆ ಫುಲ್ ಆಯ್ತು ಇವತ್ತು. ಇಲ್ಲಿ ನೋಡ, ಹೊಡಿತೀನಿ ನನಗೆ ಹಿಂದ್ಗಡೆಯಿಂದ. ಹಾಂ, ಎಷ್ಟು ಸೊಕ್ಕು ಬಂದಿದೆ ಇವತ್ತು, ಹಸಿ ಹುಲ್ಲು ತಿಂದು ಸೊಕ್ಕು ಬಂತು. ಇಲ್ಲಿ ನೋಡ ಹೊಟ್ಟೆ ಇವತ್ತು ಇಷ್ಟು ದೊಡ್ಡ ಬಂತು ಅಂತ ಹೇಳಿ. ಹಾಂ, ಓ ಸುಗ್ಗಿ, ಓ ಸುಗ್ಗಿ, ಇವತ್ತೇ ಇಬ್ಬರು ಹೊಟ್ಟೆನೂ ಫುಲ್ ಟೈಟು. ಮಧ್ಯಾಹ್ನ ನಮ್ಮನ್ನು ಸ್ವಲ್ಪ ಇಲ್ಲಿಂದಾನೇ ಹಸಿ ಹುಲ್ಲನ್ನ ತಂದು ಹಾಕಿದ್ರು. ನಾನು ಮತ್ತೆ ಮೋಟರ್ ಸ್ಟಾರ್ಟ್ ಮಾಡಿದಾಗ ಒಂದು ಸ್ವಲ್ಪ ತಗೊಂಡು ಬಂದೆ. ಇವತ್ತು ಫುಲ್ ಜೋಶಲ್ಲಿದ್ದಾರೆ ಇವರು. ಅಲ್ಲನೇ ಅಲ್ಲನ.
ಸಂಜೆ ಸುಮಾರು 6:30 ಗಂಟೆಗೆ ಮೇಲ್ಗಡೆ ಏನೋ ಪಸ ಪಸ ಅಂತ ಸೌಂಡ್ ಬಂತು. ನೋಡಿದರೆ ಹೊರಗಡೆ ಬಂದು ಗರುಡ ಮೂರನ್ನು ಹೋಗ್ತಾ ಇತ್ತು. ಸೊ ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ಅಷ್ಟೊಂದು ಕ್ಲಿಯರಾಗಿ ಬರ್ತಿಲ್ಲ. ಎಷ್ಟು ದೊಡ್ಡದಿತ್ತು ಅಂದರೆ ಮೂರು ಕೂಡ, ಯಪ್ಪಾ. ಅಮ್ಮ ಬಂದಿದ್ದೆ ತೋಟದಿಂದ ಮನೆಗೆ ಬಂದಿದ್ದೆ. ಮನೆ ಹತ್ರ ಇರೋ ತೋಟಕ್ಕೆ ಮಣ್ಣಿನ ಕೆಲಸ ಅಂದರೆ ಕಾಲಿಗೆ ಕಟ್ಟೋದು ಸ್ವಲ್ಪ ಪೆಂಡಿಂಗ್ ಇತ್ತು. ಹಾಗಾಗಿ ಅದನ್ನು ಕಟ್ಟೋಕೆ ಹೋಗಿ ಮುಗಿಸೇ ಬರುವ ಅಂತ ತನಕ ಬರೋ ತನಕ ಕತ್ಲೆನೇ ಆಗಿಬಿಡ್ತು. ಅಮ್ಮ ಲೈಟ್ ಹಾಕ್ಕೊಂಡು ಅಮ್ಮ ಇಲ್ಲಿ ಕಟ್ತಾ ಇದ್ದಾಳೆ. ಇದನ್ನು ಕಟ್ಟಿ ಇವತ್ತೇ ಮುಗಿಸಿದ್ರೆ ಚೆನ್ನಾಗಾಗತ್ತೆ, ನಾಳೆ ಅಂತಂದರೆ ಮತ್ತೆ ಗಟ್ಟಿಯಾಗಿಬಿಡತ್ತೆ ಅಂತ ಹೇಳಿಬಿಟ್ಟು ಒಣಗೋಗ್ಬಿಡತ್ತಲ್ಲ ಗಿಡ ಎಲ್ಲ. ಸೊ ಹಾಗಾಗಿ ಎಳೆ ತಿರ್ಬೇಕಾದ್ರೆ ಈ ಥರ ಕಟ್ಟಿ ಇಡುವ ಮತ್ತು ಚಪ್ಪಣಿಕೆ ಹಾಕಬೇಕು ಅಂತ ಹೇಳ್ಬಿಟ್ಟು ನೈಟ್ ಲೈಟ್ ಹಾಕ್ಕೊಂಡು ಅಮ್ಮ ಇಲ್ಲಿ ಕಟ್ತಾ ಇದ್ದಾರೆ. ಇದಕ್ಕೆ 3-4 ಸೇರಿಸ್ಕೊಂಡು, ಅಂದರೆ 3-4 ಗಿಡನ ಸೇರಿಸ್ಕೊಂಡು ಕರೆಕ್ಟಾಗಿ ಕಟ್ಟಬೇಕಾಗತ್ತೆ. ಕಟ್ಟಬೇಕಾದ್ರೂ ಕೂಡ ಕರೆಕ್ಟಾಗಿ ಜಾಯಿಂಟು ಮತ್ತು ಕಟ್ಟು ಸಿಸ್ಟಮ್ ಆ ಥರ ಪ್ರಾಕ್ಟೀಸ್ ಇರಬೇಕು. ಅಂದರೆ ಯಾವ ಥರ ಕಟ್ಟಬೇಕು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಕಟ್ಟಬೇಕಾಗತ್ತೆ. ಯಾವುದು ಹೆಂಗೆಂಗೋ ಇಟ್ಬಿಟ್ಟು ಕಟ್ಟಿದ್ರೆ ಅದು ಸರಿ ಆಗೋದಿಲ್ಲ ಗುಡಿಸ್ಲಿಕ್ಕೂ ಕೂಡ. ಸೊ ಕರೆಕ್ಟಾಗಿ ಅದನ್ನು ಜೋಡಿಸಿ ಒಂದಾದಮೇಲೆ ಒಂದು ಕರೆಕ್ಟಾಗಿ ಜೋಡಣೆ ಆಗತ್ತಾ ಇಲ್ವಾ ಅಂತೇಳಿ ನೋಡಿಬಿಟ್ಟು ಕಟ್ಟಬೇಕಾಗತ್ತೆ. ಕಟ್ಟಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗತ್ತೆ, ಯಾಕೆಂದರೆ ಕೈಗೆಲ್ಲ ತಾಗಿಬಿಟ್ರೆ ಹರಿದೋಗೋ ಚಾನ್ಸಸ್ ಇರುತ್ತೆ, ಕೈ ಗಾಯ ಆಗೋ ಚಾನ್ಸಸ್ ಇರುತ್ತೆ. ಸೊ ಕರೆಕ್ಟಾಗಿ ಜಾಸ್ತಿಯಾಗಿ ಫುಲ್ ಟೈಟು ಕಟ್ಟುವಂಗಿಲ್ಲ, ಜಾಸ್ತಿ ದಪ್ಪವಾಗಿಯೂ ಕಟ್ಟುವಂಗಿಲ್ಲ. ಸೊ ಹೆಂಗೆ ಕಟ್ಟಬೇಕು ಅಂತ ಹೇಳಿಬಿಟ್ಟು ಒಂದು ಐಡಿಯಾಸ್ ಇರಬೇಕಾಗತ್ತೆ. ಆ ರೀತಿಯಾಗಿ ಯಾವಾಗಲೂ ಕೂಡ ನಮ್ಮ ಮನೇಲಿ ನಮ್ಮ ಅಮ್ಮನೇ ಕಟ್ಟೋದು ಈ ರೀತಿ. ಅಪ್ಪನೂ ಕಟ್ತಾರೆ, ಬಟ್ ಜಾಸ್ತಿಯಾಗಿ ನಮ್ಮಮ್ಮಂಗೆ ಕಟ್ಟೋದು ಈ ಥರ ರೂಢಿ ಇರುತ್ತೆ. ಅಪ್ಪ ಕಟ್ಟಿದ್ರೆ ಅಮ್ಮಂಗೆ ಸರಿಯಾಗೋದಿಲ್ಲ. ಸೊ ಹಾಗಾಗಿ ಜಾಸ್ತಿಯಾಗಿ ನಮ್ಮ ಅಮ್ಮನೇ ಈ ಥರ ಕಟ್ಟೋದು. ಇದನ್ನು ಅಮ್ಮ ಆಲ್ರೆಡಿ ಕಟ್ತಾ ಇದ್ದಾರೆ. 3-4 ಗಂಟೆ ಆಗಬೇಕಾಗತ್ತೆ. ಇದು ಬೆತ್ತದ ಬಳ್ಳಿಯಿಂದ ಮಾಡ್ಕೊಂಡಿದ್ದೀವಿ ಕಟ್ಟಲಿಕ್ಕೆ ಅಂತ ಹೇಳಿಬಿಟ್ಟು. ಸ್ವಲ್ಪ ಗಟ್ಟಿ ಇರುತ್ತಲ್ಲ ಬೆತ್ತದ ಬಳ್ಳಿ, ಗುಡಿಸ್ಬೇಕಾದ್ರೂ ಕೂಡ ಹೆವಿ ಜಾಸ್ತಿಯಾಗಿ ಹೆವಿಯಾಗಿ ಗಿಡಗಳ ಒಳಗೆಲ್ಲ ಹಾಕಿಬಿಟ್ಟು ಗುಡಿಸೋದು ಬರುತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಇರಲಿ ಅಂತೇಳಿ ಬೆತ್ತದ ಕಟ್ಟಿನಿಂದ ಕಟ್ತಾ ಇದ್ದೀವಿ. ಅಮ್ಮ ಈ ಜಾಸ್ತಿ ಉದ್ದ ಗಿಡ್ಡ ಇರೋದನ್ನೆಲ್ಲ ಸೈಡಿಗೆ ಈ ಥರ ಕಟ್ ಮಾಡ್ತಾ ಇದ್ದಾಳೆ. ಯಾಕೆ ಜಾಸ್ತಿ ಉದ್ದ ಇದ್ರೂ ಕೂಡ ನೆಕ್ಸ್ಟ್ ಮೈಗೆಲ್ಲ ತಾಗತ್ತೆ ತಿರುಗಿಸ್ಬೇಕಿದ್ರೆ ಅಂತ ಹೇಳ್ಬಿಟ್ಟು ಎಷ್ಟು ಉದ್ದ ಬೇಕು ಅಂತೇಳಿ ಅಳತೆ ಮಾಡಿಬಿಟ್ಟು ಕಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಹಾಗೆ ಎಲ್ಲೆಲ್ಲಿ ಬೇಕು ಕಟ್ಟನ್ನು ಅಂತೇಳಿ ಹಾಕಿಬಿಟ್ಟು ಸೀದಾವಾಗಿ ರೆಡಿ ಇಡೋದು. ನಾಳೆ ಬೆಳಿಗ್ಗೆನೇ ಇದನ್ನು ಚಪ್ಪಣಿಕೆ ಹಾಕ್ತಾರೆ. ಇವಾಗ ಸಂಜೆ ಆಗಿರೋದ್ರಿಂದ ಜಸ್ಟ್ ಒಂದು ಕಟ್ಟೊಂದು ಇಡ್ತಾ ಇದ್ದಾರೆ. ಒಂದು ಸುಮಾರು ಆಗ್ಬೋದು ಒಂದು 5ರಿಂದ 6ರಷ್ಟು ಕಸಬರಿಗೆ ಅಂದರೆ ಗುಡಿಸುವಂಥದ್ದು ಆಗ್ಬೋದೇನೋ ಒಂದೊಂದು. ನಮಗೆ ಇಲ್ಲ ಅಂತಂದ್ರೂ ಮಿನಿಮಮ್ ಒಂದು 10 ಆದರೂ ಬೇಕಾಗತ್ತೆ. ಯಾಕೆಂದರೆ ತುಂಬ ದರಕ್ಕೆ ನಾವು ರಾಶಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಇದು ಫಿನಿಶ್ ಆಗಿ ಕಟ್ ಆದಮೇಲೆ ಚಪ್ಪಣಿಕೆ ಹಾಕಿಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಒಣಗಿದ ಮೇಲೆ ನೆಕ್ಸ್ಟ್ ಗುಡಿಸ್ಲಿಕ್ಕೇನು ತೊಂದರೆ ಇಲ್ಲ. ಅದು ನೆಕ್ಸ್ಟ್ ನಿಮಗೆ ಯಾವ ರೀತಿ ಚಪ್ಪಣಿಕೆ ಹಾಕಿದ್ದೀವಿ ಮತ್ತು ಯಾವ ರೀತಿ ಗುಡಿಸ್ಲಿಕ್ಕೆ ನಾವು ರೆಡಿ ಮಾಡ್ಕೊತೀವಿ ಹೇಳಿ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ನಾವು ಯೂಸ್ ಆಗುತ್ತೆ ಮತ್ತು ಯಾವ ರೀತಿಯಾಗಿ ಗುಡಿಸ್ಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ತುಂಬಕ್ಕೆಲ್ಲ ಇದರಿಂದ ಕಷ್ಟ ಆಗಿಬಿಡುತ್ತೆ, ಯಾಕೆಂದರೆ ದರ್ಕೆ ಸ್ವಲ್ಪ ಗಟ್ಟಿ ದೂಕಬೇಕಾಗತ್ತೆ, ಇದರಿಂದೆಲ್ಲ ಅಷ್ಟಾಗಿ ದೂಕಾಗಲ್ಲ. ಜಸ್ಟ್ ಒಂದು ಗುಡಿಸ್ಲಿಕ್ಕೆ ಮಾತ್ರ ತುಂಬ ಈಸಿಯಾಗಿ ಇದರಿಂದ ಗುಡಿಸ್ಬೋದು.